ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹೇಳ್ರಿ.
ಸ್ವಿಫ್ಟ್ Ertiga ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೇಳಿ ಸರ್. ಹಾಂ, ಹೇಳಿ.
ಸುಜುಕಿ.
ಹಾಂ ರೀ.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಹನ್ನೆರಡು ಮಾಡಲ್ ರೀ.
ಹನ್ನೆರಡು ಮಾಡಲು. ಓನರ್ ಅಣ್ಣ?
ಓನರ್ ಮೂರು ಆಗ್ಯಾರ ರೀ.
ಮೂರು ಓನರಾ?
ಹಾಂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾನ ಗಾಡಿದು?
ಹಾಂ, ರನ್ನಿಂಗ್ ಸರ್.
ಲೋನ್ ಐತಾನ ಗಾಡಿ ಮೇಲೆ ಏನಾರ?
ಗಾಡಿ ಮೇಲೆ ಲೋನ್ ಏನಿಲ್ಲ ಸರ್, ಗಾಡಿ ಕಂಡೀಷನ್ ಐತ್ರಿ.
ಲೋನ್ ಇಲ್ಲ.
ಹಾಂ ರೀ.
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ?
ಹ್ಞೂ ಸರ್, ರನ್ನಿಂಗ್ ಒಂದು ಲಕ್ಷ ಅರವತ್ತೆರಡು ಸಾವಿರ ಆಗೈತ್ರಿ.
ಒಂದು ಲಕ್ಷದ
ಅರವತ್ತೆರಡು ಸಾವಿರ ರೀ.
ಒಂದು ಲಕ್ಷ ಅರವತ್ತೆರಡು ಸಾವಿರ ಹೊಡಿದ್ಯಾ?
ಹಾಂ ರೀ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು?
ಫೀಚರ್ ಎ ಸಿ ಐತ್ರಿ, ಪವರ್ ಸ್ಟೇರಿಂಗ್ ಐತ್ರಿ, ಪವರ್ ಪವರ್ ವಿಂಡೋ ಅದಾವ್ರಿ, ಟಿವಿ ಗಿವಿ ಎಲ್ಲ ಐತ್ರಿ.
ಹ್ಮ್ ಟಿವಿ ಎಲ್ಲ ಇದೆಯಾ?
ಜೆ ಡಿ ಜೆ ಡಿ ಐತ್ರಿ.
ಟಾಪ್ ಎಂಡ್ ಇದು?
ಹಾಂ ರೀ, top end model.
Top end Z D I diesel variant, petrol petrol?
ಹಾಂ ಹಾಂ, ಇಲ್ಲ ಸರ್, ಡೀಸೆಲ್ ರೀ.
ಓಕೆ ಓಕೆ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ತೇರದಾಳ ಅಂತ ಊರು ತಾಲೂಕು ರೀ, ಇದು ತೇರದಾಳ ರೀ, ಜಮಖಂಡಿ ತಾಲೂಕು ರೀ.
ಜಮಖಂಡಿ ತಾಲೂಕು.
ಹಾಂ.
ಅಲ್ಲೇನ ಲೋಕಲ್?
ಹಾಂ, ಲೋಕಲ್ ಇಪ್ಪತ್ತೈದು ಕಿಲೋಮೀಟ್ರ್.
ಡೆಂಟು ಕ್ರಾಚಸ್ ಏನಿಲ್ಲ ಅಣ್ಣ?
ಏನಿಲ್ಲ ಏನಿಲ್ಲ ಸರ್, ನೀಟ್ ಐತಿ ಗಾಡಿ ರೀ.
ಹೌದಾ? ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದು ಐದು ಲಕ್ಷ ಎಂಬತ್ತು ಸಾವಿರ ಹೇಳ್ತೀರಿ.
ಹ್ಞೂ
ಐದು ಮೂವತ್ತರ ತನಕ ಫೈನಲ್ ಆಗತ್ತೆ ರೀ.
ಐದು ಮೂವತ್ತರ ಫೈನಲ್ ಕೊಡ್ತೀರಾ?
ಹಾಂ.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೇವೆ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯಿತು ಸರ್, ಆಯ್ತು ಸರ್.
Thank you.